ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ಮನೆಯಲ್ಲಿ ಏಡಿ ತಂದಿದ್ದಾರೆ. ಇದು ಊರಿನ ಏಡಿ, ಹಿಡ್ದದ್ದು ನನ್ನ ಹಸ್ಬೆಂಡ್ ಮತ್ತು ಬೇರೆಯವರೆಲ್ಲ ಸೇರಿ. ತುಂಬ ಉಂಟು, ದೊಡ್ಡ ದೊಡ್ಡ ಏಡಿ ಉಂಟು. ಮಳೆ ಬರ್ತಾ ಉಂಟು ಹೊರಗಡೆ. ಹಾಗೆ ಏಡಿ ಮತ್ತು ಮೀನು ಎರಡೂ ತಂದಿದ್ದಾರೆ ಹಿಡಿದು. ಮೀನು ಸಾರು, ಏಡಿ ಸುಕ್ಕ ಮಾಡುವುದು ಇವತ್ತು. ಮಳೆಗಾಲಕ್ಕೆ ಚೆನ್ನಾಗಾಗುತ್ತೆ. ತುಂಬ ಮಳೆ, ಸಿಕ್ಕಾಪಟ್ಟೆ ಮಳೆ ಉಂಟು ನೋಡಿ. ಇದು ಜೀವ ಉಂಟು, ಎಲ್ಲನೂ ಸತ್ತಿಲ್ಲ, ಒಂದೊಂದೇ ಮೇಲೆ ಬರ್ತಾ ಉಂಟು ನೋಡಿ, ಬರ್ತಾ ಇದೆ ಮೇಲ್ಗಡೆ. ನೋಡಲಿಕ್ಕೆ ಚೆಂದ ಆಗ್ತದೆ. ದೊಡ್ಡ ದೊಡ್ಡ ಏಡಿ ಇದು. ಈ ಮಳೆಗಾಲಕ್ಕೆ ಇಲ್ಲಿ ಸಿಕ್ಕಾಪಟ್ಟೆ ಸಿಗ್ತದೆ ನೋಡಿ. ಈ ಥರ ಇದೆ. ಸ್ವಲ್ಪ ಕತ್ಲು ಬಂದಿದೆ ವಿಡಿಯೋ ಮಾಡುವಾಗ. ನೋಡಿ, ಈಗ ನೋಡಿ. ಎಷ್ಟು ಚೆನ್ನಾಗುಂಟು. ತುಂಬ ಇತ್ತು, ಸ್ವಲ್ಪ ಕೊಟ್ಟಿದ್ದಾರೆ ಬೇರೆಯವರಿಗೆಲ್ಲ. ಸ್ವಲ್ಪ ಕೆಮ್ಮ ಇದೆ. ನೋಡಿ, ಮೇಲೆ ಬರಲಿಕ್ಕೆ ನೋಡ್ತಾ ಇದ್ದೇವೆ. ನೋಡ್ಲಿಕ್ಕೇನೆ ಚಂದ ಇದೆ.
ಲೈಟ್ ಪಾಡು.
ಕಾರ್ಕಳದವರು ಯಾರಾದರೂ ಬೇಕಾದರೆ ಹೇಳಿ, ಕೊಡುವ. ದಿನ ಹಿಡಿಲಿಕ್ಕೆ ಹೋಗ್ತಾರೆ ಹಸ್ಬೆಂಡ್. ದಿನ ತಿಂದು ತಿಂದು ಬೋರ್ ಆಗ್ತದೆ. ನೋಡಿ, ಇಲ್ಲಿ ಸರಿ ಮಾಡ್ತಾ ಇದ್ದಾರೆ ಹಸ್ಬೆಂಡ್.
ಅಲ್ಲ.
ಎರಡು ಸಲ ಅವರ ಕೈಗೆ ಕಚ್ಚಿತ್ತು ಏಡಿ, ರಕ್ತ ಬರ್ತಾ ಇತ್ತು.
ಹಾಗೆ ಮೀನು ನೋಡಿ, ಮೀನು ಇಷ್ಟೇ ಅಲ್ಲ, ಇನ್ನೂ ಉಂಟು. ಹಾಗೆ ನೋಡಿ, ಇದು ದೊಡ್ಡ ಮೀನು. ಇದಕ್ಕೆ ಮುಗುಡು ಅಂತಾರೆ ತುಳುವಿನಲ್ಲಿ, ಕನ್ನಡದಲ್ಲಿ ಗೊತ್ತಿಲ್ಲ. ಹಾಗೆ ಇದು ತುಂಬ ಸಿಕ್ಕಿದೆ. ಇವಾಗ ಮಳೆ ಸಿಕ್ಕಾಪಟ್ಟೆ ಇದೆ. ಇದು ಮೀನು ಜಾರ್ತದೆ, ಕೈಯಲ್ಲಿ ಹಿಡಿಲಿಕ್ಕೆ ಆಗುದಿಲ್ಲ. ನೋಡಿ ಏಡಿ ನೋಡಿ, ಚೆನ್ನಾಗಿದೆ. ಹಾಗೆ ಮನೆ ಓನರು ಬಂದಿದ್ದಾರೆ, ಅವರಿಗೂ ಬೇಕಂತೆ ತಗೊಂಡೋಗ್ಲಿಕ್ಕೆ. ನೋಡಿ ಇವರು ಹಿಡ್ಕೊಂಡಿದ್ದಾರೆ ನೋಡಿ, ಕಟ್ ಮಾಡ್ತಾ ಇದ್ದಾರೆ. ಇದೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೊಡ್ತಾರೆ, ಮತ್ತು ಸಾರು ಮತ್ತು ಪಲ್ಯ ಮಾಡುವುದು. ನಿನ್ನೆ ರಾತ್ರಿ ಹಿಡ್ದದ್ದು, ಇನ್ನೂ ಜೀವ ಇದೆ ಇದು. ನೋಡಿ ಕ್ಲೀನ್ ಎಲ್ಲ ಮಾಡಿ ಆಯಿತು. ಇದು ಸುಕ್ಕ ಮಾಡುವ ಅಂತ. ಉಪ್ಪು ಎಲ್ಲ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇದು ಮೀನು, ನಿನ್ನೆ ಹಿಡ್ದದ್ದೇ ಮೀನಿದು, ಬೇರೆ ಮೀನಲ್ಲ ತಂದದ್ದು. ತುಂಬ ಇತ್ತು ಮೀನು ಸಹ. ನೋಡಿ ಈ ಥರ ಇದೆ ಮೀನು. ಹಾಗೆ ಈ ಮಳೆಗೆ ಮೀನು ಸಾರು ಮತ್ತು ಎತ್ತಿ ಸುಕ್ಕ ಬೊಂಬಾಟು ಭೋಜನ. ಮಳೆಗಾಲಕ್ಕೆ ಚೆನ್ನಾಗಾಗುತ್ತೆ. ನೀರು ಫ್ರೈ ಮಾಡಿ ಮತ್ತು ಇದು ಏಡಿ ಹಾಕೋದು. ಆಮೇಲೆ ಮಿಕ್ಸಿ ತೊಳೆದು ನೀರು ಹಾಕಿ ಬೇಯಲಿಕ್ಕೆ ಇಡೋದು. ಮಸಾಲ ರೆಡಿಯಾಗಿದೆ. ಅದನ್ನು ಹಾಕಿ ಬೇಯಲಿಕ್ಕೆ ಇಟ್ಟು ಸುಕ್ಕ ಮಾಡ್ತೇನೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.